ನಾಗದೋಷ, ಕುಜ ದೋಷ, ಮಂಗಳ ದೋಷ, ಶನಿ ದೋಷ, ಹೀಗೆ ಸಾಕಷ್ಟು ದೋಷಗಳು ಕೂಡ ಇರತ್ತೆ. ಮದುವೆ ಆಗೋದಕ್ಕಿಂತ ಮುಂಚೆ ಒಬ್ರಿಗೊಬ್ರು ಇಷ್ಟಪಟ್ಟಿರ್ತಾರೆ, ಸಾಕಷ್ಟು ದೋಷಗಳಿರುತ್ತೆ ಅಂತ ಹೇಳಿ ಜ್ಯೋತಿಷಿಗಳು ಕೂಡ ಹೇಳಿರ್ತಾರೆ. ಬಟ್ ಆದ್ರೆ ಅದಕ್ಕೆ ಪರಿಹಾರವನ್ನು ಕೂಡ ಸೂಚಿಸಿರ್ತಾರೆ. ಬಟ್ ಆದ್ರೆ ಕೆಲವೊಂದಕ್ಕೆ ಅವರೇ ಡಿಸಿಷನ್ ತೆಗೆದುಕೊಂಡು ಇದಕ್ಕೆ ಯಾವುದಕ್ಕೂ ಕೂಡ ಪರಿಹಾರ ಇಲ್ವೇನೋ ಅನ್ನುವಷ್ಟರ ಮಟ್ಟಿಗೆ ಹತ್ಯೆ ಮಾಡೋದಕ್ಕೆ ಮುಂದಾಗ್ತಾರೆ. ಈ ಒಂದು ಪ್ರಕರಣ ಕೂಡ ಅದೇ ರೀತಿಯಾಗಿ ಆಗಿದೆ. ಮಂಗಳ ದೋಷ ಅನ್ನುವಂತಹ ಕಾರಣವನ್ನ ಕೊಟ್ಟು ಪತಿಯನ್ನೇ ಹತ್ಯೆ ಮಾಡಿದ್ದಾಳೆ ಪತ್ನಿ. ಇನ್ನು ಮಂಗಳ ದೋಷದಿಂದ ಏನೆಲ್ಲ ಸಮಸ್ಯೆ ಆಗುತ್ತೆ ಮತ್ತೆ ಮಂಗಳ ದೋಷ ಅಂತಂದ್ರೇನು, ಇದೆಲ್ಲದ್ರ ಬಗ್ಗೆ ಚರ್ಚೆಯನ್ನ ಮಾತ್ ಮಾಡ್ತಾ ಹೋಗೋಣ. ನನ್ನ ಜೊತೆ ಅತಿಥಿಗಳು ಕೂಡ ಇದ್ದಾರೆ, ಅವನ್ನ ಮೊದಲಿಗೆ ಆ welcome ಮಾಡ್ಕೊಳ್ತಾ ಹೋಗೋಣ. ಮೊದಲಿಗೆ ರಾಮಕೃಷ್ಣ ದೀಕ್ಷಿತ್ ಜ್ಯೋತಿಷಿ ಅವರಿದ್ದಾರೆ, ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ. ಗ್ಯಾರಂಟಿ ಚಾನಲ್ಗೆ ಈ ಹುಣ್ಣಿಮೆ ದಿನದ ಕಾ ಭೂಮಿ ಹುಣ್ಣಿಮೆ ದಿನದ ಶುಭಾಶಯಗಳು ಹಾಗೂ ಕರ್ನಾಟಕದ ಪ್ರತಿಯೊಬ್ಬ ಪ್ರಜೆಗಳು ಸುಭಿಕ್ಷಿತವಾಗಿ ಜೀವನ ನಡೆಸಲೆಂದು ಈ ಹುಣ್ಣಿಮೆ ದಿನ ಹಾರೈಸ್ತೀನಿ. ಓಂ ಶಕ್ತಿ ಶಾರದಾಂಬೆಯ ಪಾದಕ್ಕೆ ಶರಣಾಗಿ ನನ್ನ ವಿನಂತಿಗಳನ್ನ ವಿನಂತಿಸ್ತೀನಿ.
ಓಕೆ, ಇನ್ನು ಡಾಕ್ಟರ್ ಸುರೇಶ್ ಜ್ಯೋತಿಷಿ ಅವರಿದ್ದಾರೆ, ಬನ್ನಿ ಅವ್ರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ವಾಗತ ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೂ ಕೂಡ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಇದು ಮಂಗಳ ದೋಷ ಅಂತ ಹೇಳಿ ನಾವೇನೋ ನಂಬ್ಕೊಂಡ್ಬಿಡ್ತೀವಿ, ಬಟ್ ಆದ್ರೆ ಜ್ಯೋತಿಷಿಗಳು ಕೂಡ ಒಂದು ವರ್ಷನ್ ಹೇಳ್ತಾರೆ. ಇದರ ಜೊತೆ ಜೊತೆಗೆ ಡಾಕ್ಟರ್ಸ್ಗಳು ಏನ್ ಹೇಳ್ತಾರೆ ಅನ್ನೋದು ಕೂಡ ಪ್ರಶ್ನೆ ಆಗತ್ತೆ. ನಮ್ಮ ಜೊತೆ ಡಾಕ್ಟರ್ ಪದ್ಮಶ್ರೀ ರಾವ್ ಅವರು ಕೂಡ ಇದ್ದಾರೆ, ಮನೋವೈದ್ಯರು. ಬನ್ನಿ ಅವ್ರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಶುಭ ಸಂಜೆ.
ಇನ್ನು ಮಂಗಳ ದೋಷ ಅಂತಂದ್ರೆ ಏನು ಅಂತ ಹೇಳಿ ನಾವು ಮೊದಲಿಗೆ ಗುರುಜಿ ಅವರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಗುರುಜಿ, ಮೊದಲಿಗೆ ಮಂಗಳ ದೋಷ ಅಂತಂದ್ರೆ ಏನು ಅಂತ ಹೇಳಿ.
ಸೊ ಮಂಗಳ ಅಂದ್ಕೂಡಲೇ ಹೆಸರು ಮಂಗಳದಾಯಕ ಆಗಿರ್ತಕ್ಕಂಥದ್ದು.
ಹ್ಮ್
ವಿವಾಹ ಜೀವನದಲ್ಲಿ ಅದರಲ್ಲೂ ಕೂಡ ಮೂರು ಘಟ್ಟಗಳು, ಹೆಣ್ಮಕ್ಳಲ್ಲಾದರೆ ಗಂಡು ಮಕ್ಕಳಲ್ಲಾದರೆ.
ಹ್ಮ್
ಮನುಷ್ಯನಿಗೆ ಆರೋಗ್ಯ ವಿಚಾರವಾಗಿ ಮೊದಲು ನಾವು ಮಂಗಳ ಗ್ರಹ ನೋಡ್ತೀವಿ.
ಹ್ಮ್ ಹ್ಮ್
ಮಂಗಳ ರಕ್ತಕ್ಕೆ ಕಾರಕ ಅಂತೇಳಿ ಅವರ ಆರೋಗ್ಯ ದೃಷ್ಟಿಯಿಂದ ಮಂಗಳ ಗ್ರಹ ದೋಷವನ್ನು ನೋಡ್ತೀವಿ ಜ್ಯೋತಿಷಿಗಳಾಗಿ. ನಂಬರ್ ಎರಡು, ವಿವಾಹ ಮಾಡ್ತಕ್ಕಂಥದ್ದು ಸಂತಾನಕ್ಕಾಗಿರೋದ್ರಿಂದ ಸಂತಾನ ವಿಚಾರವಾಗಿ ಮಂಗಳನ ನಾವು ಗಮನ ತಗೋತೀವಿ. ಯಾಕಂದರೆ ಸ್ತ್ರೀಯರಲ್ಲಾಗ್ತಕ್ಕಂಥ ಮಾಸಿಕ ಋತುಧರ್ಮ ಅಂತಿದ್ದರೆ ಆ ಮಾಸಿಕ ಋತುಧರ್ಮಕ್ಕೆ ಮಂಗಳನೇ ಕಾರಣ. ಸೊ ಆ ಮಾಸಿಕ ಋತುಧರ್ಮದಲ್ಲಿ ವ್ಯತ್ಯಾಸ ಆದರೆ ಸಂತಾನಕ್ಕೆ ಅಡ್ಡಿಯಾಗುತ್ತೆ ಅಂತೇಳಿ ನಾವು ಆ ಆ ಒಂದು ದೃಷ್ಟಿಯಿಂದ ಆರೋಗ್ಯ ಮತ್ತು ಮಾಸಿಕ ಋತುಧರ್ಮ ಎರಡನ್ನು ನೋಡ್ತೀವಿ. ಮೂರನೇದಾಗಿ ವೈವಾಹಿಕ ಜೀವನದ ಕಾಲಘಟ್ಟ ಅಂತ ಕರಿತೀವಿ. ಇವರ ವಿವಾಹ ಜೀವನ ಎಷ್ಟು ಮಟ್ಟಿಗಿರುತ್ತೆ ಅಂದ್ರೇನು, ಅದು ಅಕಾಲಿಕವಾಗಿರ್ತದ ಅಥವಾ ಪ್ರೌಢದಲ್ಲಿರುತ್ತಾ ಅಥವಾ ಪೂರ್ಣ ಪ್ರಮಾಣದಲ್ಲಿರುತ್ತಾ? ಅಂದರೆ ವೈಧವ್ಯ ಅಂತಕ್ಕಂಥದ್ದು ಮೂರು ರೀತಿಯಲ್ಲಿ ಬರುತ್ತೆ. ಅದು ಯೌವನದಲ್ಲಿ ಬರ್ಬೋದು, ಪ್ರೌಢದಲ್ಲಿ ಬರ್ಬೋದು, ಅಕಾಲಿಕವಾಗಿ ಬರ್ಬೋದು. ಅವರ ವೈವಾಹಿಕ ಜೀವನದ ಕಾಲಘಟ್ಟವನ್ನು ಎಷ್ಟು ಲೆಕ್ಕ ಮಾಡಲಿಕ್ಕೆ ನಾವು ಮಂಗಲನ್ನು ತಗೋತೀವಿ.
ಹ್ಮ್
ಮಂಗಳ ಅಂದರೆ ಒಂದು ಆರೋಗ್ಯ, ಸಂತಾನ, ಮಾಂಗಲ್ಯ ಗಟ್ಟಿಯಾಗಿರುತ್ತೋ ಇಲ್ವೋ ಅನ್ನೋದಕ್ಕೋಸ್ಕರ ನಾವು ಮಂಗಳ ದೋಷವನ್ನು ನೋಡ್ತೀವಿ ನಾವು.
ಹ್ಮ್
ಹಾಗಾಗಿ ನಾವೆಲ್ಲರಿಗೂ ಅದು ರೂ ಲೋಕರೂಢಿಯಾಗಿದೆ. ಮಂಗಳ ಒಬ್ಬನೇ ಅಲ್ಲ, ಬೇರೆ ಬೇರೆ ಪಾಪಗ್ರಹಗಳು ಅದೇ ರೀತಿ ಕೆಲಸವನ್ನು ಮಾಡ್ತವೆ. ಇರತಕ್ಕಂಥ ಏಳು ಗ್ರಹಗಳು ಅದೇ ರೀತಿಯ ಕೆಲಸ ಮಾಡ್ತವೆ. ಆದರೆ ನಮ್ಮ ಲೋಕರೂಢಿಯಲ್ಲಿ ಮಂಗಳ ಗ್ರಹವನ್ನು ಕ್ರೂರ ಗ್ರಹ ಅಂತ ಕರೀತಾರೆ. ಬೇರೆ ಗ್ರಹಗಳಿಗೆ ಪರಿಹಾರ ಇರ್ತದೆ, ಶುಭ ಗ್ರಹಗಳು ಮತ್ತು ಅಶುಭ ಗ್ರಹಗಳು. ಅದರಲ್ಲಿ ನೈಸರ್ಗಿಕ ಶುಭಗ್ರಹ, ನೈಸರ್ಗಿಕ ಅಶುಭ ಗ್ರಹ ಅಂತ ಎರಡು ಭಾಗ ಮಾಡ್ತೀವಿ. ಆ ನೈಸರ್ಗಿಕ ಅಶುಭ ಗ್ರಹದಲ್ಲಿ ಕ್ರೂರಯುತವಾಗಿರ್ತಕ್ಕಂಥವನು ಮಂಗಳ ಅಂತ ಕರಿತೀವಿ. ಅಂದರೆ ಅವನು ಕ್ರೂರಿ, ಅವನಿಗೆ ಯಾರೇ ಕರುಣೆ ಇರಲ್ಲ, ಚಿಕ್ಕವರು ದೊಡ್ಡವರು, ಈಗ ಸೈನ್ಯಾಧಿಪತಿ ಥರ ಪೊಲೀಸವ್ರಿಗೆ ಅವರಿಗೆ ತಪ್ಪು ಮಾಡಿದ್ರೆ ಮುಗೀತು, ಯಾವುದೇ ಕರುಣೆಗಳು ಇರೋಲ್ಲ. ಅದೇ ರೀತಿಯಾಗಿ ಈ ಮಂಗಳ ಅಂತಕ್ಕಂಥವನು ಸೈನ್ಯಾಧಿಪತಿ, ಕ್ರೂರ ಗ್ರಹ, ಅವನು ಆ ಕರ್ಮಗಳನ್ನು ಅವನು ಅನುಭವಿಸಲೇಬೇಕು. ಚಿಕ್ಕವರಾಗಲಿ ದೊಡ್ಡವರಾಗಲಿ ಆ ಮಾಂಗಲ್ಯ ಕಾಲವನ್ನು ಕತ್ತರಿಸ್ಬಿಡ್ತಾನೆ ಅನ್ನೋದಕ್ಕೋಸ್ಕರ ನಾವು ಮಂಗಳ ಗ್ರಹ ಜಾತಕದಲ್ಲಿ ನೋಡ್ತೀವಿ ನಾವು. ಅದಕ್ಕೆ ಪಾಪ ಸೌಮ್ಯ ಅಂತ ಹೆಸರು. ಆದರೆ ಹುಟ್ಟಿದ ಎಪ್ಪತ್ತು ಜನಕ್ಕೆ ಮಂಗಳ ಗ್ರಹ ದೋಷ ಇರ್ತದೆ, ಆದರೆ ಎಲ್ಲವೂ ಕ್ಯಾನ್ಸಲ್ ಆಗಿರುತ್ತೆ.
ಹ್ಮ್ ಹ್ಮ್
ಹಾಗಿದ್ರೆ ಜಗತ್ತಲ್ಲಿ ಮದುವೆನೇ ಮಾಡ್ಕೊಂಡಂಗಿರೋಲ್ಲ. ಸೊ ಮಂಗಳ ಅಂತಂದರೆ ಆ ಮಂಗಳ ಶುಭವನ್ನು ಕೊಡ್ತಾನೆ, ಅಶುಭವನ್ನು ಕೊಡ್ತಾನೆ. ಆದರೆ ಅಶುಭದಲ್ಲಿ ಬಂದಾಗ ಜಾತಕದ ಮೇಲೆ ನಿರ್ಧಾರ ಆಗುತ್ತೆ ವಿನಃ ಬರೀ ಮಂಗಳ ಅಂದ್ಕೊಳ್ಳೆ ತಪ್ಪು ಅನ್ನೋದು ಸುಳ್ಳು. ಜ್ಯೋತಿಷದಲ್ಲಿ ಮಂಗಳ ಯೋಗಕಾರಕನಾಗ್ತಾನೆ, ಅವನು ಒಂದು ಪಂಚಮಹಾಪುರುಷ ಯೋಗವನ್ನು ಕೊಡ್ತಾನೆ. ಅಂದರೆ ಯಾರಾದರೂ ಹೈಯರ್ ಆಫೀಸರ್ ಆಗಿದ್ದರೆ, ಸ್ಪೋರ್ಟ್ಸಲ್ಲಿದ್ದರೆ, ಅಥವಾ ಅವನು ಧೀರನಾಗಿದ್ದರೆ, ವೀರನಾಗಿದ್ದರೆ, ಕಾಂಪಿಟೇಷನ್ ಎಕ್ಸಾಮ್ ಬರ್ತಿದ್ರೆ, ಎಲ್ಲವೂ ಜೀವನದ ಸುಖವನ್ನೂ ಕೊಡ್ತಕ್ಕಂಥವನು ಮಂಗಳ. Not only bad. ಆದರೆ ಲೋಕರೂಢಿಯಾಗಿದ್ದಾಗ ನಮ್ಮ ಜಾತಕದಲ್ಲಿ ಸ್ಪೆಷಲ್ಲಾಗಿ ಮಿಥುನ ಲಗ್ನ, ಕನ್ಯಾ ಲಗ್ನ, ವೃಷಭ, ತುಲಾ ಈ ಎರಡು ನಾಲ್ಕು ರಾಶಿಗಳಿಗೆ ಮಂಗಳನು ಅಶುಭನಾಗಿರ್ತಾನೆ ಅಂತ ನಾವು ಲೆಕ್ಕ ಮಾಡ್ತೀವಿ. ಅದು ತಕ್ಕಾಗಿರ್ತಕ್ಕಂಥ ಏನಂತಾರೆ ಅದನ್ನು ಗಂಡನ ಮದುವೆ ಮಾಡ್ಕೊಳ್ಳುವಾಗ ಈಗ ನಮ್ಗೆ ಗೊತ್ತಾಗುತ್ತೆ. ನೀವು ಹೇಳಿದ್ರಿ ಮಂಗಲಗ್ರಹ ದೋಷ ಅಂದ್ರಿ. ಆ ಮಂಗಲಗ್ರಹ ದೋಷ ಇದ್ದಾಗ ಆ ಏನು ನಮ್ಮ ಸಂಗಾತಿ ಅಂತ ಕರಿತೀವೋ ಅಥವಾ ಗಂಡ ಅಥವಾ ಹೆಂಡತಿ, ಅವಳ ಆಯುಷ್ ಪೂರ್ಣವಾಗಿದ್ದರೆ ನಾವು ಮಾಡೋಕ್ಕೆ ರೆಡಿ ಇರ್ತೀವಿ. ಇವಳು ಜಾತಕದಲ್ಲೂ ಮಾಂಗಲ್ಯ ದೋಷ ಇದ್ದು ಗಂಡನಿಗೂ ಆಯುಷ್ ಅಪೂರ್ಣ ಇದ್ದರೆ ಮಾತ್ರ ನಾವು ಬೇಡ ಅಂತ ಕರಿತೀವಿ. ಇದು ಮಂಗಳ ಗ್ರಹ ದೋಷ ನೋಡ್ತಕ್ಕಂಥ ಒಂದು ಪಾಪ ಸೌಮ್ಯ ಅಂತ ಕರಿತೀವಪ್ಪ.
ಓಕೆ, ಇನ್ನು ಗುರುಜಿ ನೀವೇನು ಹೇಳ್ತೀರಿ ಮಂಗಳ ದೋಷದ ಬಗ್ಗೆ? ಮಂಗಳ ದೋಷ ಇದ್ದವರು ಮದುವೆ ಆಗೋದೇ ತಪ್ಪ ಅನ್ನೋ ಪ್ರಶ್ನೆ. ಯಾಕೆಂತಂದ್ರೆ ಈಗ ಮಂಗಳ ದೋಷ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹತ್ಯೆಯಾಗಿದೆ. ತಾನು ಮದುವೆ ಮಾಡಿಕೊಂಡಿದ್ದಂತಹ ಗಂಡನ ಕೇವಲ ಮೂರು ದಿನಗಳಲ್ಲಿ ಮುಗಿಸಿದ್ದಾಳೆ.
ಅಮ್ಮ, ಇದು ಪೂರ್ವ ಜನ್ಮದ ಸುಕೃತ ಅಂತ ಹೇಳ್ಬೋದು ಒಂದು.
ಹ್ಮ್
ಎರಡನೇದಾಗಿ ಸರ್ಪದೋಷ ಅಂತ ಇದೆ.
ಹ್ಮ್
ಸರ್ಪ ಅಂದರೆ ಅವರು ವಂಶಿಕದಲ್ಲಿ ಪೂರ್ವತಿಯಿಂದ ವಂಶ ಪಾರಂಪರ್ಯವಾಗಿ ಏನಾದ್ರು ಅದು ಒಂದು ಕೊಂದು ಪಾಪತ್ವ ತುಂಬಿದರೆ ಆ ದೋಷ ಬಂದು ಅವರು ಜನ್ಮ ಏಳು ಜನ್ಮಕ್ಕೂ ಕಾಡುತ್ತೆ ಅನ್ನೋದು ಪ್ರತೀತಿ ಒಂದು ನಮ್ಮ ಇತಿಹಾಸ ಇದರಲ್ಲಿ ಪುರಾಣದಲ್ಲಿ.
ಹ್ಮ್
ಹಾಗಾಗಿ ಮೂಲ ನಕ್ಷತ್ರ ಅಂತ ಬರುತ್ತೆ ಈ ವ್ಯವಸ್ಥೆಯಲ್ಲಿ ಮದುವೆಗಳಲ್ಲಿ.
ಹೌದು.
ಆ ಮೂಲ ನಕ್ಷತ್ರ ಬಂದರೆ ಅವ್ರ ಮಾವ ತೀರೋಗ್ತಾನೋ ಅತ್ತೆ ತೀರೋಗ್ತಾರೋ ಈ ಥರ ಒಂದು ಪ್ರತಿ
ಅಂದ್ರೆ ಮೂಲ ನಕ್ಷತ್ರ ಇರೋರು ಮೂಲ ನಕ್ಷತ್ರದವ್ರನ್ನೇ ಹುಡುಕಿ ಮದುವೆ ಆಗಬೇಕು ಅಂತಿದೆ.
ಹುಡುಕ್ ಮದುವೆ ಅದು ತುಂಬ ಪ್ರ ಪ್ರ ಪ್ರಾಶಸ್ತ್ಯ ತಗೊಳ್ತಾರೆ ಅದು ವಿಷಯದಲ್ಲಿ.
ಹ್ಮ್
ಈ ಸರ್ಪದೋಷತೆಯಿಂದ ಒಂದಲ್ಲ ನಾನಾ ರೀತಿ ತೊಂದರೆಗಳಿದೆ. ಬರೀ ಮಾಂಗಲ್ಯ ಭಾಗ್ಯ ಒಂದೇ ಅಲ್ಲ ನಾನು ಹೇಳ್ತಾ ಇರೋದು. ವ್ಯಾವಹಾರಿಕವಾಗಿ, ಆರೋಗ್ಯ ವಿಚಾರದಲ್ಲೂ ಪ್ರತಿಯೊಂದರಲ್ಲೂ ಹೊಡೆತ ಕೊಡುತ್ತೆ ಮಾನಸಿಕವಾಗಿ. ಇವತ್ತು ಅದು ಯಾರು ಗಮನಿಸ್ತಾ ಇಲ್ಲ. ಮತ್ತು ಇನ್ನೊಂದು ಏನಾಗಿದೆ, ಮಾನಸಿಕವಾಗಿ ಇವತ್ತು ಮನುಷ್ಯ ತನ್ನ ವ್ಯಕ್ತಿತ್ವನ ಮರೆತು ಮೋಹಕ್ಕ ವ್ಯಾಮೋಹಕ್ಕೆ ಪಾಶಕ್ಕೆ ಬಲಿಯಾಗಿ ತನ್ನ ಸ್ವಾರ್ಥ ಹಿತಾಸಕ್ತಿಗೆ, ಸಿರಿವಂತಿಕೆಗೆ ಬಲಿಯಾಗಿ ಸೌಂದರ್ಯಕ್ಕೆ ಮಾರ್ಪಟ್ಟು ಈಗ ಅದು ಅದೇ ರೀತಿನೇ ಆಗಿರೋದು. ಯಾಕೆಂದರೆ ಮೊದಲೇ ಒಂದೊಬ್ಬನ್ನ ಮೋಹಕ್ಕೆ ಒಳಪಡಿಸ್ಕೊಂಡು ಇವನು ಸುಮ್ಮನೆ ನೆಪಕ್ಕೆ ಮದುವೆ ಮಾಡಿಕೊಂಡು ಆ ಮೋಹಕದ ಮಧ್ಯದಲ್ಲಿ ಈತನ್ನ.